ಮಲ್ನಾಡಿನ ಬಲ್ಲಾಳಗುಡ್ಡೆ ಎಂಬ ಊರಿನಲ್ಲಿ ಮಳೆಗಾಲ ಮುಗಿದರೂ ಮಳೆ ಬರುವಂತೆ ಕತ್ತಲು. ಗಾಳಿ, ಮಂಜು, ಮಳೆ ತುಂತೆ ಎಲ್ಲ ಒಂದೇ ಮಿಶ್ರಣ. ಶಿಕ್ಷಕಿ ವಸುಂಧರ ತನ್ನ ಮನೆಯ ಜತೆಗಿದ್ದ ಸಣ್ಣ ಪಾಠಶಾಲೆ ಕಿಟಕಿಗಳನ್ನ ಮುಚ್ಚುತ್ತಾ ಹೇಳಿದ. ಅಮ್ಮ, ಹಾಳೆಯ ಹತ್ತಿರ ಹೋದ್ರೆ ಯಾರೋ ರಾತ್ರಿ ನಿಳುನಗೆ ಅಂತ ಹೇಳಿಕೊಳ್ಳೋ ಶಬ್ದ ಕೇಳ್ತಿದೆ. ಬಿಂದು, ಬಿಟ್ಟು ಹೋದ ಹೆಂಗಸಿನ ಆತ್ಮ ಅಂತಾರೆ. ಅದರ ಮಾತಿಗೆ ಉತ್ತರ ಕೊಡಬಾರದು. ವಸುಂಧರ, ಮಾತಿಗೆ ಉತ್ತರ ಕೊಡಿದ್ರೆ ಏನಾಗತ್ತೆ? ಮಲ್ಲಯ್ಯ ಗಂಭೀರವಾಗಿ, ಅವು ಉತ್ತರ ತಗೊಂಡು ನಿನ್ನೊಟ್ಟಿಗೆ ಬರುತ್ತದೆ. ಗಾಳಿ ಜೋರಾಯಿತು. ವಸುಂಧರ ಮನಸ್ಸಿನಲ್ಲಿ ಮೊದಲ ಕರೆಯು. ಗಂಡ ಪ್ರತಾಪ್ ಜಿಲ್ಲೆಗೆ ಕೆಲಸಕ್ಕೆ ಹೋಗಿದ್ದರಿಂದ ಮನೆ ಬತ್ತಿಯಾಗಿ ಕತ್ತಲೆಯಲ್ಲಿತ್ತು. ವಸುಂಧರ ಅಡುಗೆ ಮನೆಯಲ್ಲಿ ಪಾಟೆ ತೊಳೆಯುತ್ತಿದ್ದಾಗ ಹೊರಗಿನಿಂದ ಯಾರೋ ಹೇಳಿದರಂತೆ, ವಸು, ನೀನು ಇದ್ದೀಯಾ, ಬಾ ಮಾತನಾಡೋಣ. ಅವಳು ಬೆಚ್ಚಿ ಬಿದ್ದಳು. ಹಳ್ಳಿ ಮದ್ಯಪಾನಿ ಯಾರೋ ಶರಾರ್ತಿ ಎಂದುಕೊಂಡಳು. ಬಾಗಿಲು ತೆರೆಯುವಷ್ಟರಲ್ಲಿ ಮಂಜಿನೊಳಗಿನ ಆಕಾರ ಧಾವಿಸಿತು. ಆದರೆ ಕಣ್ಣುಗಳೆಲ್ಲ ಒಂದೇ ದೊಡ್ಡ ಸಿರಿ ಮುಗುಳ್ನಗೆ, ನೀಲಕಲೆ ಹೊಳೆಯುವ. ವಸುಂಧರ ಬಾಗಿಲು ಮುಚ್ಚಿ ಕೂಗಿದಳು, ಇಂದು ಬೇಡ, ನಾಳೆ ಬಾ. ಅವಳಿಗೆ.